ಯೂನಿಫಾರ್ಮ್ ಕೆಲಸ ಮಾಡಿ ಬಂದೀನಿ. ಏನಪ್ಪಾ, ನೀ ಹಾಕೊಂಡಿರೋ ವರದಿ ಐತಲ್ಲ, ಇವ್ರ ಭಿಕ್ಷೆ ಅದು. ಜನತೆ ಭಿಕ್ಷೆಯಲ್ಲಿದ್ದೀರಿ.
ಸರ್, ಅವ್ರನ್ನ 2 ದಿವಸ ಮನ್ಯಾಗ ಕುಣಸ್ರಿ.
ಹಾ.
2 ದಿವಸ ಮನ್ಯಾಗ ಕುಣಸ್ರಿ, ಅನ್ಕತ ಗೊತ್ತಾಗೋದಿಲ್ಲ ಅವ್ರಿಗೆ.
ನಿಮಗೆ ಯೂನಿಫಾರ್ಮ್ ಕೊಟ್ಟಿದ್ದು ಇನ್ನೊಬ್ಬನ ಮೇಲೆ ದಬ್ಬಾಳಿಕೆ ಮಾಡುವಂತ ಅಲ್ಲ. ಯಾವನಾರ ಜನಸಾಮಾನ್ಯರಿಗೆ ತೊಂದರೆ ಕೊಟ್ರ ಪರಿಸ್ಥಿತಿ ನೆಟ್ಟಗಿರಲ್ಲ ನಿಮ್ದು.
ಒಟ್ಟು ಬಿಜೆಪಿ ಕಾರ್ಯಕರ್ತ
ವಿಚಾರಣೆ ಕರ್ಕೊಂಡ್
ತಡ್ರಿ
ವಿಚಾರಣೆ ಮಾಡ್ಬೋದು
ಸರ್, ವಿಚಾರಣೆ ಕರ್ಕೊಂಡ್ ಬಂದೀವಿ ಸರ್.
ತಡ್ರಿ ತಡ್ರಿ, ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಾ ಇದ್ದೀನಿ ನಾನು.
ಸರ್.
ನೀವು ಒಳಗ್ ಕೂರ್ಸಿದ್ ಹೌದಾ?
ಒಳಗೂ ನಾವು ಇಲ್ಲೇನು ಸೆಲ್ ಹಾಕಿಲ್ಲ, ಏನಿಲ್ಲ ಸರ್. ನಾವು
ಇದರ ಮೇಲೆ ಡಿಜಿ ಕ್ರಮ ತಗೊಳ್ಬೇಕು. ಇವನೇ ಒಪ್ಕೊಂಡಿದ್ದಾನೆ, ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ಒಳಗ್ ಕೂರ್ಸಿದೀವಿ ಅಂತೇಳಿ. ಕಾನೂನು ಇದೆಯಾ? ಎನ್ಕ್ವೈರಿ ಮಾಡಕ್ ತಂದವ್ರನ್ನ ಒಳಗ್ ಕೂರ್ಸೋದಕ್ಕೆ ಕಾನೂನು ಇದೆಯಾ? Take very serious action against the police officer who is responsible. ನಾನು ಡಿಜಿಗೆ ಎಸ್ಪಿಗೆ ಒತ್ತಾಯ ಮಾಡ್ತಾನೆ, ನಿಮ್ಮ ಎನ್ಕ್ವೈರಿಗೆ ಬೇರೆ ಬೇಕಾಗಿಲ್ಲ. ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ, ನಾವು ಎನ್ಕ್ವೈರಿಗೆ ತಂದ್ರು ಒಳಗ್ ಕೂರಿಸ್ತೀವಿ ಅಂತ. ಯಾವ ಆಧಾರದ ಮೇಲೆ ಕೂರಿಸ್ತಾರೆ ಇವರು? ನಿಮಗೆ ಅಧಿಕಾರ ಇಲ್ಲ, ತಿಳ್ಕೊಳ್ಳಿ. ಕಾನೂನು ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ, ಎನ್ಕ್ವೈರಿಗೆ ತಂದಾಗ ಒಳಗೆ ಕೂರಿಸೋದಕ್ಕೆ ಅಧಿಕಾರ ಇಲ್ಲ. ಎನ್ಕ್ವೈರಿಗೆ ಇದೇ ಟೈಮಿಗೆ ಬರಬೇಕು ಅಂತ ಒತ್ತಾಯ ಮಾಡೋದಕ್ಕೆ ಇದೆಲ್ಲ.
ಸರ್ ಒಂದು ಸರ್, ಹಾಂ ಸರ್, ಈಗ ನಾವು ಕಸ್ಟಡಿ ಕೊಟ್ರೆ ಅದು ಬೇರೆ ಸರ್. ಜೈಲ ಹಾಕಿದ್ದು ಅಂತಂದ್ರೆ, ಸೆಲ್ ಹಾಕಿದ್ದು ಅಂದ್ರೆ ಬೇರೆ ಸರ್. ಅದು ಕುಂದ್ರಬೋದು ಸರ್, ನಾವು ಅಲ್ಲಿ ಒಳಗಡೆ ಕುತ್ಕೋಬೋದು, ಅಲ್ಲಿ ಕುತ್ಕೋಬೋದು.
ಏ ರಾಜು ಅಂತ ಹೇಳಿ ಬಂದಾಗ ಸ್ನಾನ ಮಾಡಿಸ್ಕೊಂಡು ಬರ್ತೀನಿ ಅಂದ್ರೆ ಯಾಕೆ ಬಿಡಲ್ಲ?
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಅವ್ರ ಮನೆಯವ್ರಿಗೆ ಬರಲಿ ಅಂತ ಬಿಟ್ಟಿದ್ವಿ ಸರ್. ಮನ್ಯಾನವ್ರು ಬಂದು ಕರ್ಕೊಂಡು ಹೋಗ್ತೀವಿ. ಆಮೇಲೆ ಮನೆಯವ್ರು ಬಂದ್ರೆ ಬಿಟ್ಟು ಕಳ್ಸಿವಿ ಸರ್.
ಎನ್ಕ್ವೈರಿಗೆ ಎನ್ಕ್ವೈರಿಗೆ ಎನ್ಕ್ವೈರಿಗೆ
ಯಾರಿಗೆ
ಸರ್, ಒಂದು ಸಬ್ಮಿಷನ್ ಸರ್.
ಬಿಡಬೇಕು ಅಂದ್ರೆ ನಿಮ್ ಕಸ್ಟಡಿಯಲ್ಲಿ ಇದ್ನ ಎನ್ಕ್ವೈರಿಗೆ ಬಿಡಕ್ ಮುಂಚೆ?
ಹಿಂದೊಮ್ಮೆ
ಹಂಗಲ್ಲ ಸರ್,
ಏ ತಡಿಯಪ್ಪ,
ಸರ್, ಒಂದು
ಕಳಿಸ್ಕೊಡ್ಬೇಕಂತ ಹೇಳಿ ಸರ್,
ತಡ್ರಿ ರವಿಚಂದ್ರ.
ಹಾಂ ಸರ್.
ಕಳಿಸ್ಕೊಡ್ಲಿಕ್ಕೆ ಸರ್.
ಕಳಿಸ್ಕೊಡ್ಲಿಕ್ಕೆ ಅಂದ್ರೆ ನಿಮ್ ಕಸ್ಟಡಿ ತಗೊಂಡ್ರಿ ಅಂತನಾ?
ವಿಚಾರಣೆಗೆ ಅಲ್ಲ ಸರ್, ಸರ್ ವಿಚಾರಣೆ ಕರ್ಕೊಂಡ್ ಬಂದಿದ್ದೀವಿ
ಆಯ್ತು, ಇದೇ ಪ್ಲೀಡ್ ಗಿಲ್ಟಿ.
ಸರ್, ಒಂದು ಸಬ್ಮಿಷನ್ ಸರ್.
ಪ್ಲೀಡ್, ಏ ತಡ್ರಿ, ನಮ್ಮ ತಡಿಯಪ್ಪ,
ನಾವು, ವಿಚಾರಣೆ ಕರ್ಕೊಂಡ್ ಬಂದೀವಿ ಸರ್.
ಹಿಂದೂ ಈ ರೀತಿ ಮಾಡಿದ್ದ ಸರ್ ಅವನು.
ತಡಿಯೋ.
ಹಿಂದೂ ಕುಡಿದು ಗಲಾಟೆ ಮಾಡಿದ್ದ ನಮ್ಮ ಹತ್ರ.
ಪ್ಲೀಡ್ ಗಿಲ್ಟಿ ಇವ್ರದೇ, ಅವ್ರ ಮನೆಯವ್ರು ಬರ್ಲಿ ಅಂತ ಹೇಳಿ ನಾವು ಬಿಟ್ಟಿಲ್ಲ ಅಂತ ಅಂದ್ರೆ ಪಿಟಿಷನ್ FIR ಇಲ್ಲದೆ ಇವರು ಒಳಗ್ ಕೂರಿಸಿದ್ದಾರೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ.
ನಾವು ವಿಚಾರಣೆ ಮಾಡಿದ್ವಿ ಸರ್ ನಾವು.
ಸೊ SP immediate ಆಗಿ ಆಕ್ಷನ್ ತಗೊಳ್ಬೇಕು. ಆಮೇಲೆ ಇಲ್ಲಿಂದ ಬೇರೆಯವ್ರ ಮನೆಗೆ ಹೋಗಿ ಭೇಟಿಯಾಗು ಇದು ಅಂತ ಹೇಳಿ ಏಜೆಂಟ್ ಗಿರಿ ಕೆಲಸ ಮಾಡ್ತಾ ಇದೆ.
ಈಗ ಯಾರಿಗೂ ಏನು ಮಾಡಿಲ್ಲ
ಜನರಲ್ ಆಗಿ ಹೇಳ್ತಾ ಇದ್ದೀನಿ ರವಿಚಂದ್ರ, ಕೇಳಿ.
ಹಾಗೇನಿಲ್ಲ ಸರ್. ಹಾಂ ಸರ್. ಸರ್, ನಾವು ತಪ್ಪು ಮಾಡಿದಕ್ಕೆ ನಾವು ವಿಚಾರಣೆ ಮಾಡಿದ್ವಿ ಅಷ್ಟೇ ಸರ್ ನಾವು.
ನಾನು ತಪ್ಪು ನೀನೇ ಹೆಂಗೆ ಕನ್ಕ್ಲೂಷನ್ ಬರ್ತೀಯಪ್ಪ? ಎನ್ಕ್ವೈರಿ ಮಾಡಬೇಕು, ತಪ್ಪು
ಈ ಒಂದು ಹಂಗಲ್ಲ ಸರ್, ಒಂದು ಸಬ್ಮಿಷನ್ ಸರ್. ಒಂದು ಯಾರೋ ಕಂಪ್ಲೇಂಟ್ ಕೊಟ್ಟರೆ ನಾವು ವಿಚಾರಣೆ ಮಾಡ್ಬೇಕಲ್ಲ ಸರ್.
ಕಂಪ್ಲೇಂಟ್
ತಾವ ಕಂಪ್ಲೇಂಟ್ ಕೊಟ್ಟು ಕೂಡ ನಾವು ವಿಚಾರ ಮಾಡ್ಬೇಕಾಗತ್ತೆ.
ಅದೇ
ಹಾ ಸರ್, ಈಗ
ಹಾಂ ಸರ್,
ವಿಚಾರಣೆ ಮಾಡೋದಕ್ಕೆ ನಿಯಮ ಇದೆಯೋ ಇಲ್ಲೋ?
ಹಂಗಲ್ ಸರ್, ಹಂಗಲ್ ಸರ್.
ಹಾಂ ಸರ್.
ನಿಯಮ ಉಲ್ಲಂಘನೆ ಮಾಡೋದಕ್ಕೆ ನಿಮಗೆ ಅದಕ್ಕೆ ಅದು ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾ ಇದ್ದೀನಿ ನಾನು.
ನಿಯಮಗಳಿದಾವೆ ಸರ್, ನಿಯಮಗಳಿದಾವೆ. ಇಲ್ಲ ಸರ್, ಉಲ್ಲಂಘನೆ ಆಗಿಲ್ಲ ಸರ್ ನಮ್ಮ ಕಡೆಯಿಂದ. ಯಾವ ಉಲ್ಲಂಘನೆ
ಯಾವುದು ಒಳಗ್ ಕೂರ್ಸಿದ್ರಲ್ಲ, ಅವ್ರನ್ನ ತಂದು ಕೂರ್ಸಿದ್ರಲ್ಲ, ಅದು ಉಲ್ಲಂಘನೆ.
ಈಗ ತಾವುಗಳು ಸರ್, ಹಾಂ ಸರ್,
ಯಾವುದು ಉಲ್ಲಂಘನೆ ಇಲ್ಲ ಸರ್.
ಅದು ಉಲ್ಲಂಘನೆ ಮಾಡಿದೀರಿ, ಇನ್ನು ಮುಂದೆ ಮಾಡಬಾರ್ದು ಅಂತೇಳಿ ಹೇಳೋದು.
ನಾವು ಇನ್ನೂ 24 ಅವರ್ಸ್ ನಾವು, ಅಲ್ಲ ಸರ್, 24 ಅವರ್ಸ್ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ನಮ್ದು ಉಲ್ಲಂಘನೆ ಸರ್.
ಹೇಳಿದ್ದ ತಲೆಗೆ ಹೋಗ್ತಾ ಇದೆಯಾ? FIR ಆದ್ರೆ 24 ಅವರ್ಸ್ ಅಪ್ಪ. ಪಿಟಿಷನ್ಗೆ ತಂದಾಗ,
ಅಲ್ಲ ಸರ್, ಒಂದು ಸರ್.
ಸರ್, ಹಂಗಲ್ಲ ಸರ್.
ಏ ತಿಳ್ಕೊ, ಇಲ್ಲಿ ಯೂನಿಫಾರ್ಮ್ ಹಾಕೊಂಡಿದ್ದೀರಿ.
ಹಾಂ ಸರ್.
ಪಿಟಿಷನ್ಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ತಂದಾಗ ಕೂರ್ಸೋದಕ್ಕೆ ನಿಮಗೆ ಅಧಿಕಾರ ಇಲ್ಲ. ನಿಮಗ್ ಗೊತ್ತಿಲ್ಲ ಅಂದ್ರೆ ಇನ್ನೊಂದ್ಸರಿ ಟ್ರೈನಿಂಗಿಗೆ ಹೋಗಿ, KPAಗೆ ಇನ್ನೊಂದ್ಸರಿ ಹೋಗಿ ಟ್ರೈನಿಂಗ್ ತಿಳ್ಕೊ. ಎನ್ಕ್ವೈರಿಗೆ ತಂದಾಗ ಡಿಟೆನ್ಷನ್ ಮಾಡಿದ್ದು ತಪ್ಪು. ಅದನ್ನ ರವಿ ಠಕ್ಕಣ್ಣವರಿಗೆ ಮಾಡಿದ್ದೀರಿ, ಮಾಡಿದ್ದೀರಿ.
ನಾವೇ ಡಿಟೆನ್ಷನ್ ಮಾಡಿಲ್ಲ ನಾವು ಡಿಟೆನ್ಷನ್ ಮಾಡಿಲ್ಲ ಸರ್. ಮಾಡಿಲ್ಲ ಸರ್, ಮಾಡಿಲ್ಲ.
6 ಗಂಟೆಯಿಂದ 10 ಗಂಟೆವರೆಗೂ.
ಕ್ಯಾಮ್ರಾ ಚೆಕ್ ಮಾಡ್ತೀವಿ ಸರ್, ಕ್ಯಾಮ್ರಾ ಚೆಕ್ ಮಾಡ್ತೀವಿ.
ಕರ್ಕೊಂಡ್ ಬಂದೀವಿ, ಕರ್ಕೊಂಡ್
ಕ್ಯಾಮ್ರಾ ಚೆಕ್ ಮಾಡ್ತೀವಿ ಸರ್, ಕ್ಯಾಮ್ರಾ
ನಿನ್ನ
ಬಂದೀವಿ, ಕರ್ಕೊಂಡ್ ಬಂದೀವಿ,
ಸರ್.
ಕ್ಯಾಮ್ರಾ ನಂಬಲ್ಲ, ನಾನು ಹೇಳ್ತಾ ಇದ್ದೀನಿ. ಅದ್ರ ಮೇಲೆ ಎನ್ಕ್ವೈರಿ ಮಾಡ್ಲಿ DG.
CC ಅಲ್ಲ, CC ಕ್ಯಾಮ್ರಾಗಳು ಅದಾವ ಸರ್, ವಿಚಾರಣೆ ಮಾಡಿ ಇದು ಮಾಡ್ತೀವಿ ಸರ್, ಚೆಕ್
ಆಯ್ತು, ಫುಟೇಜ್ ತೆಗೀರಿ ಈಗ.
ಕರ್ಕೊಂಡ್ ಬಂದೀವಿ ಸರ್, ವಿಚಾರ ಮಾಡ್ತೀವಿ.
ಹಾಂ ಸರ್, ನಾವು ಚೆಕ್ ಮಾಡ್ತೀವಿ ಸರ್.
ಈಗ ತೆಗೀರಿ ಫುಟೇಜ್, ಈಗ ತೆಗೀರಿ ಫುಟೇಜು.
ನಾವು ಚೆಕ್ ಮಾಡ್ತೀವಿ, ಚೆಕ್ ಮಾಡ್ತೀವಿ.
ನೀವು ಜನತೆಯ ಪರವಾಗಿ ಕೆಲಸ ಮಾಡಬೇಕು ಅಷ್ಟೇ ನಾನು ಹೇಳೋದು.
SP ಆಫೀಸಲ್ಲಿ ಸಿಗ್ತೀವಿ ಸರ್. ಅಲ್ಲ, 100% ಸರ್ ಮಾಡ್ತೀವಿ ಸರ್, ಮಾಡ್ತೀವಿ ಸರ್, 100% ಮಾಡ್ತೀವಿ ಸರ್. ಏ ಇಲ್ಲ ಇಲ್ಲ ಸರ್, ಹಂಗೇನು ಮಾಡೋಲ್ಲ, ಹಂಗೇನು ಮಾಡೋಲ್ಲ ಸರ್.
ಏಜೆಂಟ್ ಆಗಿ ಕೆಲಸ ಮಾಡಬಾರ್ದು.
ಯಾವಾಗೂ ಇಲ್ಲ ಸರ್ ಅದನ್ನ.
ಈ ರಾಜ್ಯ ಅನ್ಯಾಯಕ್ಕೆ.
ಇವರು ಅಧಿಕಾರ ದುರ್ಬಳಕೆ ಮಾಡ್ಕೊಂಡ್ರು ಅಂದ್ರೆ ಇವ್ರ ಕಿವಿನೂ ಹಿಡಿದು ಹೇಳಬೇಕು. ನಿಮಗೆ ಜನತೆಯ ತೆರಿಗೆಯಿಂದ ಪೇಮೆಂಟ್ ಕೊಡ್ತೀವಿ, ವೇತನ ಕೊಡ್ತೀವಿ, ನಿನಗೆ ಕಾನೂನು ಚೌಕಟ್ಟು ಬರೆದು ಕೊಟ್ಟಿದ್ದೀವಿ. ಚೌಕಟ್ಟು ಉಲ್ಲಂಘನೆ ಮಾಡಿದ್ರೆ ನಿನ್ನ ವಿರುದ್ಧನೂ ನಾವು ಒತ್ತಾಯ ಮಾಡ್ತೀವಿ ಅನ್ನೋದು ನಿಮ್ಗೆ ಗೊತ್ತಿರ್ಲಿ. ಆ ರೀತಿ ಬರಬೇಕು ನೀವೆಲ್ಲರೂ.